ಲಿಂಗದೊಳಗ ಆದ್ರು ಅಂದ್ರ ನಾಲ್ಕು ಬಡ್ಡ್ಯಾನವರು, ಮೂರು ಬಡ್ಡ್ಯಾನವರು ಗುಡಿ ಮುಂಭಾಗದಿಂದ ಹೊಕ್ಕಾರ ಮುಂಭಾಗದೊಳಗಿಂದು.
ಹಾ ಹಾ ಹೌದ್.
ಆ, ಅತ್ರೊಳಗೆ ಒಂದು ಬಡ್ಡ್ಯಾನವರು ಏನ್ ಮಾಡ್ತಾರ ಅಂತ ಕೇಳಿದ್ರ ಗುಡಿ ಹಿಂಭಾಗದಿಂದ ಒಯ್ತಾರ ಧನ ಮಾಡ್ಲಿಕ್ಕ ಅಂತ ಹಿಂಗೊಂದು ಪ್ರಶ್ನೆ ಅದ.
ಹಾ ಹಾ
ಅಂದ್ರೆ ಹಿಂಭಾಗದ ಹಿಂದೆ ಯಾಕೆ ಒಯ್ತಾರ ಅಂತ ಹಿಂಗ್ ಕೇಳ್ಯಾರ ಅವ್ರು.
ಹಿಂಭಾಗದ ಕೇಳ್ಯಾರ ಕೇಳ್ಯಾರಿಪ್ಪ.
ಆ ನೋಡ್ರಿ, ಮುತ್ಯ ಮಾಳಿಂಗರ ಈಗ ನಾಲ್ಕು ಮಂದಿ ಮಕ್ಕಳು, ನಾಲ್ಕು ಮಂದಿ ಮಕ್ಕಳೊಳಗ ರೆಬ್ರಾಯ
ಹೌದ್. ರೆಬ್ಬರಾಯ.
ರೆಬ್ರಾಯ ರೆಬ್ರಾಯ ತಳನಾಡ ದಿಕ್ಕಿಗೆ ಭಕ್ತರ ಸ ಭಕ್ತರು ಗಳಿಸ್ಲಿಕ್ಕೆ ಹೋಗಿದ್ದ.
ಹೌದ್. ಹೋಗಿದ್ದ.
ಯಾರು? ರೆಬ್ರಾಯ.
ಹೌದ್.
ರೆಬ್ರಾಯ ಹೋಗಿದ ಹೊತ್ತನೊಳಗಲ್ಲಿ ಏನಾಯ್ತಂತ ಕೇಳಿದ್ರೆ, ಮೊದಲ ಸಿದ್ಧಿ ಪುರುಷ ಮಹಿಮಾ ಪುರುಷ ನ್ಯಾಲಿಗೆ ಒಳಗೆ ಯಾವತ್ತು ಮಾಳಿಂಗರ ಮುತ್ಯ ಬೀರದೇವರದಲ್ಲಿ ವಾಸಿತ್ತು.
ಹೌದ್. ಹೌದ್. ಇತ್ತು ಇತ್ತು.
ಏನ ಬಾಯಿಲಿ ಅತ್ತಿದ ಅದೇ ಆಗ್ತಿತ್ತು.
ಹೌದು.
ಭಕ್ತರಿಗೆ ಏನತ್ತಾನ ಅದೇ ಆಗ್ತಿತ್ತು. ಭಕ್ತರಿಗೆ ಆನಂದ ಇತ್ತು.
ಹೌದು ಹೌದಲ್.
ಆನಂದ ಆಗಿ ರೆಬ್ಬರಾಯಗ ತಂದು ಕೊಡ್ಬೇಕಂತ ಹೇಳಿ ಗಾಡಿ ಹೂಡಿ ದವಸ ಧಾನ್ಯಗಳನ್ನ ತಂದು ಹುಲಿಜಂತಿಗೆ ಮುಟ್ಟಿಸ್ಬೇಕಂತೇಳಿ ಹುಲಿಜಂತಿಗೆ ತೊಗೊಂಡ್ ಬಂದ್ರು.
ಹೌದು.
ಹುಲಿಜಂತಿಗೆ ತೊಗೊಂಡ ಬಂದ ಹೊತ್ತನೊಳಗ ರೆಬ್ಬರಾಯ ಗಾಡಿ ಒಳಗ ದವಸ ಧಾನ್ಯ ತೊಗೊಂಡು ಬರುವ ಹೊತ್ತನಾಗ ನೋಡಿದ.
ಹಾ ಹಾ
ನೋಡಿದ ಹೊತ್ತನೊಳಗ ಬರೇ ಸೂಕ್ಷ್ಮ ಒಳಗ ಅಹಂಕಾರ ಅನ್ನೋದು ಬಂದಿತ್ತು.
ಅಹಂಕಾರ ಅನ್ನೋದು ಬಂದಿತ್ತು.
ಬಂದಂಗಾಗಿತ್ತು. ಆ ಅಹಂಕಾರ ಬಂದಂಗ ಆಗೋದು ಅದು ಅರೌಂಟ್ ಯಾರಿಗೈತಂತ ಕೇಳಿದ್ರ ಮುತ್ಯ ಮಾಳಿಂಗರಿಗೈತು.
ಹೌದು ಹೌದು.
ನಾ ಮಾಡಿದ್ದ ಪವಾಡಗಾಗಿ, ನಾ ಮಾಡಿದ್ದ ಕಾರ್ಯಗಾಗಿನೇ ಇದೆಲ್ಲ ದವಸ ಧಾನ್ಯ ಬತ್ತಂತೇಳಿ ಇದೊಂದು ಸೂಕ್ಷ್ಮ ಅಹಂಕಾರ ಬಂದಂಗಾಯ್ತು.
ಹೌದು.
ಇದು ಅರುಂಟ ಮೈಮಾಂತಕ ಮುತ್ಯ ಮಾಳಿಂಗರಾಗಾಯ್ತು, ಕರ್ನೂಲ್ ಮಾಳಿಂಗರಾಗಾಯ್ತು. ಆ ಎಳೆಯಾಗ ಮುತ್ಯ ಮಾಳಿಂಗರಾಯ ಹೇಳ್ದ, ವಿಚಾರ ಮಾಡ್ದ, ಮರ್ತ್ಯ ಲೋಕದೊಳಗ ಮುತ್ಯಾಮನ ಮಾಳಿಂಗರಾಯನ ನಾಲ್ಕು ಮಂದಿ ಮಕ್ಕಳು, ಈ ಮಕ್ಕಳಿಗೆ ಇಂಥದೊಂದು ಅಹಂಕಾರ ಬಂದದಂದ್ರ ಇದು ಒಳ್ಳೇದಲ್ಲ, ಮುಂದೊಂದು ಸ್ಥಿತಿ ಕಾಣತದ ಅಂತ ಹೇಳಿ ಅವ ಏನ್ ಮಾಡ್ದ ಅಂತ ಕೇಳಿದ್ರ ಮುತ್ಯ ಮಾಳಿಂಗರಾಯ, ಯಾವಾಗ ನಿನ್ನಲ್ಲಿ ಇಂಥ ಅಹಂಕಾರ ಬಂದದ, ನಾ ಹೇಳಿದ್ದ ಮಾತಿನ ಒಳಗ ನೀ ನಡೆದಿಲ್ಲ ಅಂದ ಬಳಕ ನಿನ್ನಲ್ಲಿ ಸೂಕ್ಷ್ಮ ಅಹಂಕಾರ ಅನ್ನೋದು ಹೆಂಗ ಬಂದದ ನೋಡು, ಅದಕ್ಕೆ ಬಂದದ ಅಂದ್ರ ನಿಂದು ನಂದು ಮೋತಿ ಬೇಡ ನಾಳಿಗೆ ಅಂತ ಹೇಳಿ ಕಿಸಿಂದ್ರ ಅದು ಮಾತ ಶಾಪ್ ಇಟ್ಟದಕ್ಕಾಗಿ ರೆಬ್ಬರಾಯನ ಬಡ್ಡ್ಯಾನವ್ರು ಲಿಂಗದಾಗ ಆದ್ರಂದ್ರ ಮಾಳಿಂಗರಾಯನ ಗುಡಿ ಹಿಂಭಾಗದೊಳಗ ಹೊಕ್ಕಾನ ಹೋಗ್ತಾರ.
ಹೌದು. ಏನತ್ತ? ಹೌದು. ಹಾ ಹಾ ಹೌದು. ಹೌದು. ಹಿಂಭಾಗದಾಗ ಹೋಗ್ತಾರ.
ಇಟ್ಟು ನೀವು ಕೇಳಿದ್ದು ಪ್ರಶ್ನೆ ನಿಶ್ಚಿತವಾಗಿ ಉತ್ತರ.
ಹೌದು.
ಮ ಇದು ಅಲ್ಲ ಗೌಡ ಬೇರೆದಾತ ಹಿಂಗ ಹೇಳ್ದಿ ಅಂದ್ರ
ಹೇಳಿದ್ರಿ ಅಂದ್ರ
ಇಲ್ಲಿ ನೀವು ಹೇಳುವ ಉತ್ತರಕ್ಕೆ ದೈವ ಹೌದು ಅನ್ಬೇಕು.
ಹೌದು.
ದೈವ ಹೌದತ್ತು ಅಂದ್ರೆ ಅದಕ್ಕೆ ನಾವು ಒಪ್ಕೊಳ್ಳ,
ಎಲ್ಲಿಲ್ಲ ಅಂದ್ರೆ ಒಪ್ಕೊಳ್ಳೋದಿಲ್ಲ ನಾವು.
ನಾ ಒಪ್ಕೊಳ್ಳಲ್ಲ. ದೈವ ಹೂ ಅನ್ಬೇಕು.
ಹೌದು ಹೌದು
ಹೂ ಅತ್ತು ಅಂದ್ರ ಸರ್ ಹೇಳಿದ ಮಾತು ಕರೆಕ್ಟ್ ಅಂತ ಒಪ್ಕೋತನ.
ಹೌದು ಹೌದು.
ಅದಕ್ಕ ಅವರೊಂದು ನಿಮಗ್ ಕೇಳ್ಯಾರ, ನೀವೊಂದು ಕೇಳ್ರಿ ಅಂದ್ರ ನೀವೆಲ್ಲಾರು ಹಿಂಗ್ ಕೇಳತ್ತೆ ಚಪ್ಪಾಳಿ ತಟ್ಟದ್ರಿ ಅಂದ್ರ ಹೌದ ನಂಗ ಒಂದು ಪ್ರಶ್ನೆ ಆಗ್ತದೆ.
ಹಾ ಹಾ ಹೌದಾ? ಹಿಂಗ ಟಾಳಿ ಮಾರ್ಲೇ.
ಹಾ ಇರ್ಲಿ, ಅವ್ರ ಅಪ್ಪ ಅಮ್ಮನ ಕುಸ್ತಿ ನೋಡ್ಲಿಕ್ಕೆ ಕೂತಾರ, ಮತ್ತ ಹೊಡಿಬೇಕಿಲ್ಲ.
ಹೌದ್ ಹೌದ್. ಹಿಂಗ ಒಮ್ಮೆ ಹೊಡಿಸ್ರಿ ಚಪ್ಪಾಳೆ.
ಏನ್ ಕೇಳೋದು ಅಂತ ಕೇಳಿದ್ರ,
ಹೆಂಗ ಕೇಳ್ದದ್ರಿಪ್ಪ?
ಅಮೋಘ ಸಿದ್ಧ ಅಮೋಘ ಸಿದ್ಧನ ಮಕ್ಕಳು ಮೂರೂರು ಪುಣ್ಯದ ಮಕ್ಕಳು, ನಾಲ್ವರು ಸತ್ಯ ಧರ್ಮರು.
ಹೌದಾ?
ಮಾಯಾದ ಮಗ ಮಾಧವಲಿಂಗ ತೇರ್ವಾಣ ಮಂಗರಾಯ ಕರ್ಣಿ ಮಲ್ಕಾರ ಸಿದ್ಧ ಪುಣ್ಯಾದ ಮಕ್ಕಳು ಅವತಾರೋದು ಸಿದ್ಧ ದೇವೇಂದ್ರ ಬಿಳಿಯಾಣ ಸಿದ್ಧ ಆಚಾರ್ಯಗಳು ಸೋಣ ಮತ್ತೆ ಕಡಿಹುಟ್ಟು ಧರ್ಮ ಕನ್ನಾ ಪೊಡಿಯ.
ಹೌದು.
ನಾಲ್ನೂರು ಸತ್ಯ ಧರ್ಮರು, ನಾಲ್ನೂರು ಸತ್ಯ ಧರ್ಮರಿಂದ ಇಪ್ಪತ್ತೊಂದು ಮಂದಿ ಧರ್ಮರು, ಇಪ್ಪತ್ತೊಂದು ಮಂದಿ ಧರ್ಮರೊಳಗ
ಹಾ ಹಾ ಆ ಧರ್ಮರೊಳಗ
ಯಾರತ್ತ ಕೇಳಿದ್ರ ಹಳ್ಳದ ಸನ್ಯಾಸಿ ಬೆಳ್ಳುಂಡಿಗೆ ಮಲಕಾರ ಸಿದ್ಧ.
ಯಾರಿಪ್ಪ? ಹೌದು.
ಹಳ್ಳದ ಸನ್ಯಾಸಿ ಬೆಳ್ಳುಂಡಿಗೆ ಮಲಕಾರ ಸಿದ್ಧ.
ಹಾ
ಹತ್ತೊ ಹತ್ತೊಂಬತ್ತು ಧರ್ಮರ ಲಗ್ನ ಬೆವ್ರಿಗೆ ಒಳಗ ನಡೀತು.
ಹೌದು.
ಭೂತಾಳ ಸಿದ್ಧ ಕನ್ಯಾ ಹುಡುಕಾಡಿ ತಂದ, ಲಗ್ನ ನಡೀತು.
ಹಾ ಹಾ ಹೌದು.
ಲಗ್ನ ನಡೆದ ಹೊತ್ತನೊಳಗ, ಲಗ್ನ ಧರ್ಮರ ಲಗ್ನ ನಡೆದ ಹೊತ್ತನೊಳಗ ಕೈಗೆ ಕಂಕಣ ಕಟ್ಟಿರು, ಮೈಗೆ ಅರಿಶಿಣ ಹತ್ತಿತ್ತು, ಹಣಿಗೆ ಬಾಸಿಂಗ್ ಕಟ್ಟವ್ರಿದ್ರು.
ಹಾ ಹಾ ಹೌದು. ಹೌದು.
ಬೋರ್ ಜಗಲಿ ಮೇಲೆ ಕೂತಿದ್ದ ಬೆಳ್ಳುಂಡಿಗೆ ಮಲಕಾರ ಸಿದ್ಧ.
ಹಾ ಹಾ
ಕೂತು ಹೊತ್ತನೊಳಗ ಆಳೆ ಏನೈತತ್ ಕೇಳಿದ್ರ ತಾಯಿಗೆ ಕೇಳಿದ.
ಏನಾಯ್ತ್ರಿಪ್ಪ?
ಮದಿವೆ ಅಂದ್ರೆ ಏನತ್ತ ಕೇಳಿದ. ಮದಿವೆ ಅಂದ್ರೆ ನಿನ್ನ ಜೊತೆಯಲ್ಲಿ ಒಬ್ಬ ಹೆಣ್ಣು ಮಗಳು ಇರ್ತಾಳ, ಹೆಣ್ಣು ಮಗಳು ಹೆಣ್ತಿ ಅಂದ್ರೆ ಹ್ಯಾಂಗ ಇರ್ತಾಳ ಅಂದ್ರ ನನ್ನಂಗ ಇರ್ತಾಳ ಅಂತ ಹೇಳಿದಳು.
ಹೌದು. ಹೌದು.
ಹೇಳಿದ ಹೊತ್ತನೊಳಗ ಬೆಳವಣಿಗೆ ಮಲಕಾರ್ಸಿದಂದ, ಯಾವ ತಾಯಿ ನನ್ನ ಜೊತೆಯಲ್ಲಿ ಲಗ್ನ ಆಗು ಹೆಣ್ಮಗಳು ತಾಯಿ ಹೆಂಗಿರ್ತಾಳ ಅಂದ್ರ ಆಕಿ ಜೊತೆಯಲ್ಲಿ ನನಗೆ ಲಗ್ನೇ ಬ್ಯಾಡೇ ಬ್ಯಾಡ ಅಂತ ಕಿಸಿಂದ್ರ ಆ ಹಸಿ ಬೋರ್ ಜಗಲಿ ಮ್ಯಾಗಿಂದ ಎದ್ದು ಕಿಸಿಂದ್ರ ಮುಖ ಯಕಾಡೈತ ಆ ಕಡೆ ಹೋಗಿಬಿಟ್ಟ.
ಏನಂತ? ಹಾ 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 ಹಾ
ಯಕಾಡಾಗಿತ್ತ ಆ ಕಡೆ ಹೋಗಿಬಿಟ್ಟ.
ಹೋದ.
ಹೋದ ಮುಂದ ಮುಂದಿನ ಸಿದ್ಧಾಟಿಗೆ ನಿಮ್ಗೆ ಗೊತ್ತದ, ಆಯಿ ಸಂಗಾದೇವಿ ತಂದ ಕೇಸಿಂದ್ರಲ್ಲ ನ್ಯಾಯ ಮಾಡಿದ್ರು. ನ್ಯಾಯ ಮಾಡದ ಬಳಕ ಮುಂದ ಆಕಿನ ಮುತ್ತೈತನ ಕಾಪಾಡ್ತತ್ ಕೇಳಿ ಹೇಳಿ ಕೇಸಿಂದ್ರ ದಂಡಿ ಕಟ್ಕೊಂಡು ಆಡ್ತತಿ ಮಾತು ಕೊಟ್ಟಾನ. ನಸ್ಕಿನ್ ನಾಲ್ಕು ಗಂಟೆಗೆ ಆಡ್ತಾನ.
ಆಡ್ತಾನ ಮಲ್ಕಾರ್ಸಿದ್ದ.
ಇದು ಸಿದ್ಧಾಟಿಗೆ ಅದ. ಹಿಂಗ ಅಂಶದ ಮುತ್ತನ್ ರಾಗಾವಳಿ ಅದ ಮಲ್ಲಿಕಾರ್ಜುನ ಮಾಸ್ತರ್ ಅವ್ರ.
ಹೌದು ಹೌದು.
ಇಲ್ಲಿ ನಿಮಗೇನ್ ಕೇಳೋದ ಗೊತ್ತೇನು?
ಏನ್ ಕೇಳೋದಾದ್ರಿ ಗೌಡ್ರ?
ಹಳ್ಳದ ಸನ್ಯಾಸಿ ಬೆಳ್ಳುಂಡಿಗೆ ಮಲಕಾರ ಸಿದ್ಧ ಅಂತೇಳಿ ಬ್ರಿದ್ದದ ಬೆಳ್ಳುಂಡಿಗೆ ಮಲಕಾರ ಸಿದ್ಧ.
ಹೌದು ಹೌದಾದ್ರಿಪ್ಪ.
ಅವನೇ ಹಳ್ಳದ ಸನ್ಯಾಸಿ ಬೆಳ್ಳುಂಡಿಗೆ ಮಲಕಾರ ಸಿದ್ಧ ಭಕ್ತರ ಮನೆಗೆ ಹೋದಿಲ್ಲೋ, ಅವ ನಸ್ಕಿನ ನಾಲ್ಕು ಗಂಟೆಕ ದಂಡಿ ಕಟ್ಟಿ ಆಡ್ತಾನ.
ಹಾ ಹಾ ಆಡ್ತಾನ.
ದಂಡಿ ಕಟ್ಟಿ ಆಡುವ ಹೊತ್ನಾಗ ಯಾರೇ ಕೇಳಿದ್ರಿಲ್ಲೋ ಮಲಕಾರ ಸಿದ್ಧ ದಂಡಿ ಯಾರ್ದ ಕಟ್ಟ್ಯಾನ್ರಿ ಅಂತ ಕೇಳಾನ. ಅವನ ಹೆಂಡತಿ ಸಂಗಾದೇವಿದ ಕಟ್ಕೊಂಡು ಆಡ್ತಾನ ಅಂತ ಹೇಳ್ತಾರ.
ಹೇಳ್ತಾರ ಹಿಂಗ.
ಹಿಂಗ ಹೇಳ್ತಾರ.
ಹೌದು.
ಮಲ್ಲಿಕಾರ್ಜುನ ಮಾಸ್ತಾರ ಹೆಂಡತಿ ದಂಡಿ ಕಟ್ಕೊಂಡು ಆಡ್ತಾನ ಅಂತೇಳಿ ಹಿಂಗ ಅತ್ತಿರಂದ್ರ ಹಿಂಗ ಅತ್ತಿರಂದ್ರ ಅವನಿಗೆ ಹಳ್ಳದ ಸನ್ಯಾಸಿ ಅಂತ ಯಾಕತಾರ?
ಏಯ್! ಅತ್ತೀರಂದ್ರ ಹಾ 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 ಹಳ್ಳದ ಸನ್ಯಾಸಿ ಅಂತ ಯಾಕತ್ತಾರ?
ಸನ್ಯಾಸಿ ಅಂದ್ರೆ ಹೆಂಡತಿ ಸನಿ ಬರಬಾರ್ದಲ್ಲ.
ಹಾ
ಮ ಒಂದ್ ಏಳೆ ಸನ್ಯಾಸಿ ಅಂದುದೇ ಖರೆ ಇತ್ತಂದ್ರ ದಂಡಿ ಯಾರ್ದಂದ ಕೂಡ್ಲೆ ಹೆಂಡತಿ ಸಂಗಾದೇವಿದ ಯಾಕತಾರ?
ಹಾ ಯಾಕತ್ತಾರ?
ಇಷ್ಟೇ ಭಾಳ ಇಲ್ಲ ನನ್ ಹುದುಮರಿಗೆ.
ಹೌದ್. ಹೌದ್.
ಇದ್ರೊಳಗೆ ಗೊತ್ತಾಕದ ಶಾನಿಶ ಹಾ ಸೂರ್ಯ ಹಾ ಚೈತ್ರ.
ಹೌದಾ?
ಹಳ್ಳದ ಸನ್ಯಾಸಿ ಅಂದ್ರಿ ಅಂದ್ರೆ ಹೆಂಡತಿ ಸಂಗಾದೇವಿ ಯಾಕತಾರ?
ಹೌದ್.
ಹೆಂಡತಿ ಸಂಗಾದೇವಿ ಅಂದ್ರ ಹಳ್ಳದ ಸನ್ಯಾಸಿ ಯಾಕತಾರ? ಇಷ್ಟ ಇಷ್ಟ ಹೇಳಿ ಗಳೂರಿಗೆ ಊರವ್ರು ಹೌದನಂಗ ಉತ್ತರ ಹೇಳಿದ್ರಿ ಅಂದ್ರ ನಂದು ಅದಕ್ಕೆ ತಕರಾರಿಲ್ಲ ಅನ್ನುವಂತ ಮಾತನ್ನು ಹೇಳಿ ಬಹಳಷ್ಟು ಮಾತನಾಡಲಾರ್ದೆ ಯಥಾ ಪ್ರಕಾರವಾಗಿ ಸತ್ಯ ಸುಂದರ ಚಾಲ್ ಹಾಡಿ ನಮ್ಮ ಉಭಯ ಕಲಾ.
ಯಾಕತ್ತಾರ? ಇಲ್ಲ ಇಲ್ಲ. ಹಾಡಿ.